ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಹೋರಾಟಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಚಿಂತನೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ ಬಿ ಆರ್ ಗವಾಯಿ ಅವರಿಗೆ ಶೂ ಎಸೆಯಲು ಯತ್ನಿಸಿರುವ ವಕೀಲ ರಾಕೇಶ್ ಕಿಶೋರ್ಗೆ ನ್ಯಾಯಮೂರ್ತಿ ಶ್ರೀ ಬಿ ಆರ್ ಗವಾಯಿ ಅವರಿಗೆ ಅವಮಾನಿಸಿರುವ ವಕೀಲ ರಾಕೇಶ್ ಕಿಶೋರ್ ಮೇಲೆ ದೇಶದ್ರೋಹ ಪ್ರಕರಣ. ಸಂವಿಧಾನ ಹಾಗೂ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಪದೇ ಪದೇ ದಾಳಿ ಮಾಡುತ್ತಿರುವ ಸನಾತನಿ ಮನುವಾದಿಗಳಿಗೆ ದೇಶ ಪ್ರೇಮಿಗಳು ಒಂದಾಗಿ, ದೇಶ ಪ್ರೇಮಿಗಳು ಒಂದಾಗಿ. ಅಭಿನಂದನೆಗಳು ಶ್ರೀ ಸುಂದರ್ ಮೇರಾ ಇವರಿಗೆ. ಈಗ ಸಭೆಯನ್ನು ಉದ್ದೇಶಿಸಿ ದಕ್ಷಿಣ ಕನ್ನಡ.
ಡಿಸೋಜ ಆಗಿ ಇದ್ದಿದ್ರೆ ಇವ್ರು ಸುಮ್ಮನೆ ಕುತ್ಕೊಳ್ತಿದ್ರ? ಎಲ್ಲ ಹೇಳ್ತಿದ್ರು ಇಲ್ಲಿ ಎಲ್ಲಿ ಆತ ಅತಳ ಸುತಳ ಪಾತಾಳದಿಂದ ಇದ್ದ ಎಲ್ಲಾ ಕ- ಸಂಘ ಪರಿವಾರದವರಾಗ್ಲಿ ಅಥವಾ ಎಲ್ಲ ಸಂಘಟನೆಯವರು ಎಲ್ಲರೂ ಬರ್ತಾ ಇದ್ರು. ಎಲ್ಲ ಒಂದೊಂದು ಧ್ವಜ ಇಟ್ಕೊಂಡು ಅವರನ್ನು ವಿರೋಧ ಎಲ್ಲ ಇಡೀ ನಮ್ಮ ಇಡೀ ದೇಶನ್ನೇ ಇದು ಮಾಡ್ತಿದ್ರು ಬಂದೀಗ. ಆದ್ರೆ ಇವತ್ತು ಯಾರು ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ? ಇದು ಒಂದು ದಲಿತರಿಗೆ ಒಂದು ಮಾಡಿದ ನೀವು ಅವಮಾನ. ಅವರು ಅಂದ್ರೆ ನಿಮ್ಮ ಪ್ರಕಾರ ದಲಿತರಂದ್ರೆ ಅವರು ನಿಮ್ಮ ಪ್ರಕಾರ ಅವರು ಒಳ್ಳೆ ಇದ ಜನ ಅಲ್ಲ ಅಂತ ನೀವು ನೆನೆಸಿದ್ದೀರಾ. ಆದ್ರೆ ಅವ್- ಎಲ್ಲ ಅವರಿಗೆ ನಾನು ಈಗ ಹೇಳುದು, ನಮ್ಮ ಗೃಹ ಸಚಿವರಾದ ಅಮಿತ್ ಶಾ ಅವರಿಗೆ ಕೇಳ್ತೇನೆ. ಅಮಿತ್ ಶಾ ಅವರ, ನಿಮ್ಗೆ ಇದು ಸರಿ ಕಾಣ್ತದ? ಯಾಕೆಂದ್ರೆ ಅವ್ರು ಈ ತರ ಒಂದು ಅವಮಾನ ಮಾಡ್ತೀವಿ, ನೀವು ಮಾತಾಡಿದ ತಕ್ಷಣ ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಮಾಡ್ತೀರಾ, ತಾಯಿಯನ್ನು ಗೌರವಿಸ್ತೀರಾ, ಹೆಣ್ಣನ್ನು ದೇವತೆ ಅಂತ ಪೂಜಿಸ್ತೀರಾ ಅಲ್ವಾ? ಆದ್ರೆ ಇದು ನ್ಯಾಯ ಒಂದು ಈ- ಈ ನ್ಯಾಯ ಈ ಒಂದು ಏನು ಕೋರ್ಟ್ ಅಂತ ಇದೆ, ಅದೊಂದು ನ್ಯಾಯ ಒಂದು.
ಮಾತಾ ಬಂಧುಲೆ, ಈ ಕುಡ್ಲದ ನಾಗರಿಕ ಬಂಧುಲೆ, ನಮ್ಮ ಸುಪ್ರೀಂ ಕೋರ್ಟದ ಮುಖ್ಯ ನ್ಯಾಯಾಧೀಶರಾಯಿನಂಚಿನ ಬಿ ಆರ್ ಗವಾಯಿ ಮೆರ್ನ ಮಿತ್ತೆ ಉರಣಿ ಈ ದೇಶದ ஒரு ಹಿರಿಯ ವಕೀಲೆ ಆಯಿನಂಚಿನ ರಾಕೇಶ್ ಕಿಶೋರ್ ಪನ್ಪಿನಾಯೆ ಶೂ ದಕ್ಕದೆ ಅವಮಾನ ಮಲ್ತಿನಂಚಿನ ಘಟನೆ ನಂಗೆ ಮಾತೆರೆಗ್ಲ ಗೊತ್ತಿತ್ತಿನ ವಿಷಯ. ಬಂಧುಲೆ, ಈ ರಾಕೇಶ್ ಕಿಶೋರ್ ಶೂನು ಗವಾಯಿನ ಮಿತ್ತು ದಕ್ಕದಿನತ್ತು ಪನ್ಪಿನ ನಮ್ಮ ಫಸ್ಟ್ ಅರ್ಥ ಮಲ್ತೊಂಡು ಹಾಕಂಡು. ದಾಯ ಪಂಡ ಈ ದೇಶದ ಮುನ್ನಡೆಸುನಂಚಿನ ಸಂವಿಧಾನ ಈ ದೇಶದ ಅಸಮಾನತೆ ಜಾತೀಯತೆಯನ್ನು ತೊಳಕಿಸಿದೆ. ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಕೊರ್ನೆ ದಾತ್ರ ಇನ್ನು ಬಿ ಆರ್ ಗವಾಯಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯಾದ ಆಯ್ಕೆ ಆತೇರು. ಅವೇನೆ ಸೈಸರಾವಂದಿನಂಚಿನ ಮಾನವ ವಿರೋಧಿ ದೇಶದ್ರೋಹಿ ವಕೀಲೆ ಐನಂಚಿನ ರಾಕೇಶ್ ಕಿಶೋರ್ ಅವೇನು ಸುಪ್ರೀಂ ಕೋರ್ಟ್ the ಗವಾಯಿನ ಮಿತ್ತು ತೊಜಿಪಾದೇರೆ, ಅವು ಸಂವಿಧಾನದ ವಿರುದ್ಧ ತೊಜಿಪಾಯಿನಾರೆ ಆ ಸೂದಕ್ಕನ ಮೂಲಕ. ಉಂದೇನೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾದ ಖಂಡಿಸ ಒಂದಿಲ್ಲ. ಉಂದೇನೆ ಖಂಡಿಸಾದೀನಿ ನಮ್ಮ ಮೂಲ ಮಾತೆಲ್ಲ ಸೇರ್ದೆ ಪ್ರತಿಭಟನೆ ಮತ್ತೊಂದಿಲ್ಲ. ಬಂದುಲೆ, ನಮ್ಮೊಂದು ಅರ್ಥ ಮಾಡ್ತಾರಡು ರಾಕೇಶ್ ಕಿಶೋರ್ ಪನೊಂದುಲೆ ಸನಾತನವಾದಿ ಸನಾತನವಾದಿ ಎಂದು ಯಾಕಡೆ ರಾಣೆಡ ಸರ್ ಬಂಡೇರು ಸನಾತನ ಪನ್ಪಿನಂಚಿನ ಶಬ್ದ ಬುದ್ಧಿ ಸಮೃದ್ಧ ಬತ್ತಿನಂಚಿನ ಶಬ್ದ. ಆ ಶಬ್ದನು ಮಕ್ಕಳು ಹೈಜಾಕ್ ಮಾಡ್ತದೆ. ಈ ದೇಶದ ಜನಕ್ಲೇನೆ ದಿಕ್ಕು ತಪ್ಪ ಒಂದುಲ್ಲೇರು. ಏರು ಬಂಡ ಅವು ಹಿಂದುತ್ವವಾದಿಲು, ಹಿಂದುತ್ವವಾದಿಲು ಈ ದೇಶದ ಜನಕ್ಲೇನು ದಿಕ್ಕು ತಪ್ಪ ಒಂದುಲ್ಲೇರು. ದಯ ಬಂಡ ಸನಾತನವಾದ ಬಂಡ ಎಂಚಿನ ಪನ್ಪಿನ ಅರ್ಥ ಮಾಡ್ತಾನಡಾತಂಡೆ. ನಿಕ್ಲೆ ಮಾತ ಗೊತ್ತಿಪ್ಪ ಮೂಲ ನಮ್ಮ ಸೇರ್ದಿನ ಜನಕ್ಲೆ ನಂಕ ಗೊತ್ತುಂಡು, ನಂಕ ಅನುಭವ ಉಂಡು. ಸನಾತನವಾದ ಪಂಡ ಅವು ತಿಪ್ಪಿಡೆ ನೀರ್ ಬರ್ಪಿನಿ, ತಿಪ್ಪಿಡಿ ಚಾ ಕೊರ್ಪಿನಿ, ಜಾಲಿರ್ದು ಪಿತಾಯಿ ಉಂಟಾದ ನುಪ್ಪು ನೀರು ಕೊರ್ಪಿನ ಅಂತ ಸಂಸ್ಕೃತಿ ಇತ್ತು. ಅವೇ ಸನಾತನವಾದ. ಇನಿ ಮಕ್ಕಳು ಅವೇನೆ ಬನಂದುಲ್ಲೇರೆ ಈ ಸನಾತನವಾದ ಜೀವಂತ ಒಪ್ಪೋಡು, ಜೀವಂತ ಒಪ್ಪೋಡು ಈ ದೇಶದ ಮೂಲ ಸಂಸ್ಕೃತಿ ಬಂದು ನಿಕುಲು ಅರ್ಥ ಮಾಡ್ತಾನ್ಲೆ. ಮಾನವ ವಿರೋಧಿ ಸಂಸ್ಕೃತಿ ಎಂಗಿನ ಉಂಡ ಅವೇ ಸನಾತನವಾದ. ಮಾನವ ವಿರೋಧಿ ಸಂಸ್ಕೃತಿ ಬಂದ್ರೆ ನಮ್ಮ ಸುರುಕು ಅರ್ಥ ಮಾಡ್ತಾನೆ ಬಂದುಲೆ. ಒಂದು ಈ ದೇಶದ ಅಂಟದಿನಂಚಿನ ಮಹಾಮಲ್ಲ ಶಾಪ ಓ ಬಂಡ ಸನಾತನವಾದಿ. ಐತ ಕುಡಂಜಿ ಮೋನೆನೆ ಹಿಂದುತ್ವವಾದ. ಅವನ ಹಿಂದುತ್ವವಾದದ ಮೂಲಕ ಮಕ್ಕಳು ಮೂಲ ಯಶಸ್ವಿಯಾದ ಅವನ ಜಾರಿ ಕನಾರ ಒಂದುಲ್ಲೇರಿ. ಮೊದಲಿಗೆ ಅಡ್ಡಿ ಆತಿನ ಓ ಪಂಡ ನಮ್ಮ ದೇಶದ ಸಂವಿಧಾನ. ಈ ಸಂವಿಧಾನ ಮೊದಲಿಗೆ ಅಡ್ಡಿ ಆತನೆ. ಐಕೋಸ್ಕರ ಇನಿ ಬೇತೆ ಬೇತೆ ರೀತಿಯ ಸಂವಿಧಾನದ ಅವಮಾನ ಮಲ್ತೊಂದು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅನ್ಯ ಅವಮಾನ ಮಲ್ತೊಂದು ಪುನಂಚಿನ ಈ ಜನ ಇನಿ ಬೇತೆ ಒವ್ವೇ ಒಂಜಿ ವಿಷಯಡು ಹಿಂದೂ ಮುಸ್ಲಿಂ ಗಲಾಟೆ ಎಲ್ಲ ಕನಕ ಮಕ್ಕಳು ಮಾತ ರಾಶಿ ಬರ್ತದೆ, ನಮ್ಮ ಹಿಂದೂ ನಮ್ಮ ಒಂದು ಅಂತಾರೆ. ಅವೇ ಒಂಜಿ ದಲಿತ ಸಮುದಾಯದ ನ್ಯಾಯಮೂರ್ತಿಗೆ ಅವಮಾನ ಮಾನಗ ಒಂಜೇ ಒಂಜಿ ಹಿಂದೂ ಸಂಘಟನೆ ಲಕ್ಕುಲ್ಲ ಬಾಯಿ ಬುಡೊಂದಿದ್ದೇರೆ. ದಾಯ ಮಕ್ಕಳ ಬಾಯಿಗೆ ಬೀಗ ಮಾಡ್ಕೊಂಡ ಅಂತಿನ ನಮ್ಮ ಅರ್ಥ ಮಾಡ್ಕೊಂಡಾತಂದೆ. ನಮ್ಮ ಪ್ರಧಾನಿ ಮೋದಿ ಒವೇ ಒಂಜಿ ವಿಷಯ ಅಂಡಲ ಟ್ರಾಂಪ್ ಕಾರ್ನಿ ಎದುರ್ದಿದ್ದು ಬಾಯಿಗೆ ಬತ್ತಿಲಕ ಬಾ ಗಂಟೆ ಗಟ್ಟಲೆ ಭಾಷಣ ಮಲ್ಪೇರೆ. ಅಂಡ ಗವಾಯಿನ ಬಗ್ಗೆ ಮೇರು ಬಾಯಿದೆ ಇದ್ದೇರಿ, ಅಂಡ ಪಾತೆರ್ದಿದ್ದೇರಿ. ಒಂದು ನಾಚಿಕೆಡ್ದ ವಿಷಯ. ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆದ ಒಂದು ಮಲ್ಲ ದುರಂತ ಬಂಡ ಮೋದಿ ಪ್ರಧಾನ ಮಂತ್ರಿ ಆತಿನಿ ಮಂತಿನೇನಿ ಯಾನ್ ಈ ಸಂದರ್ಭ ಬನ್ನಿಯರ ಇಷ್ಟಪಡೊಂದುಲ್ಲ ಬಂದುಲೆ ಬಂದುಲೆ. ಇನ್ನು ನಮ್ಗೆ ನಮ್ಮ ವಿರೋಧಿ ನಕಲು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆದ ವಿರೋಧಿ ನಕಲು ಅರ್ಥ ಮಾಡ್ತಾ ನೋಡು. ಒಂದು ಎಂಕಲು ಮಣಿಪಂದೆ ಕುಲ್ಲುಜ ಮಣಿಪಂದೆ ಕುಲ್ಲುಜ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆದ ಅಡಿಟ್, ಈ ದೇಶದ ಕಾನೂನದ ವ್ಯವಸ್ಥೆದ ಅಡಿಟ್ ಒಂದೇನು ಈ ದೇಶದಾದ್ಯಂತ ಪ್ರಜ್ಞಾವಂತರೇ ಪ್ರತಿಭಟನೆ ಮಲ್ಪುನ ಮೂಲಕ ಕೇಂದ್ರ ಸರ್ಕಾರಗಳ ಬೆಚ್ಚ ಮುಟ್ಟ ಒಂದಿಲ್ಲ. ದೇಪಂಡ ರಾಕೇಶ್ ಕಿಶೋರ್ ಪಂಪಿನಂಚಿನ ದೇಶದ್ರೋಹಿ ಪ್ರಜಾಪ್ರಭುತ್ವ ವಿರೋಧಿ ಆಯಿನಂಚಿನ ಹಿಂದುತ್ವವಾದಿ ವಕೀಲನ ವಿರುದ್ಧ ಕೂಡಲೇ ಕಾನೂನು ಕ್ರಮ ತೆತ್ತೊನಡು. ಹಾಗೆ ಎಕ್ಕಡ ಪನ್ಲಕ ಆಯ್ ಜೀವನ ಪರ್ಯಂತ ಆಯ್ ನರಳು ನಂಚಿನ ಶಿಕ್ಷಣ ಕಾನೂನದ ವ್ಯವಸ್ಥೆ ಅಡಿಟ್ ನನಗೆ ಕೊರ್ಪಿನಂಚಿನ ವ್ಯವಸ್ಥೆ ಆವಡು ಬಂದು ಪಣೊಂದು ಇನಿತ ಈ ಸಭೆಟ್ ವಕೀಲೆ ರಾಕೇಶ್ ಕಿಶೋರ್ನ ಈ ಒಂಜಿ ಇಂಚಿನ ಒಂಜಿ ಆ ದೌರ್ಜನ್ಯ ಉಂಡ ಕಿಶೋರ್ ಕುಮಾರ್ ಮಲ್ತಿನಂಚಿನ ಗವಾಯಿನ ವಿರು ಮೇಟ್ಲು ದಕ್ಕಿನಂಚಿನ ಶೂತ ದಕ್ಕಿನಂಚಿನ ಅವಮಾನ ಮಲ್ತಿನಂಚಿನ ಉಂಡ ಅವನೇ ಈ ಮೂಲಕ ಖಂಡಿತ ಒಂದು ಈ ಸಂದರ್ಭ.
ಮೊನ್ನೆ ಅವರ ನೂರು ವರ್ಷದ ಒಂದು ಸಂಭ್ರಮದಲ್ಲಿ ಕರೆದು ಸನ್ಮಾನ ಮಾಡಬೇಕು, ಅವರನ್ನ ಮುಖ್ಯ ಅತಿಥಿಗಳಿಗೆ ಕರೀಬೇಕು ಅಂತ ಹೇಳುವಂತ ಒಂದು ವಿಷಯ ಬಂತು. ತಮಗೆಲ್ಲರಿಗೂ ಗೊತ್ತಿರ್ತದೆ. ಆದ್ರೆ ಅವರ ತಾಯಿಯೂ ಕೂಡ, ಯಾಕಂದ್ರೆ ರಾಸು ಗವಾಯಿ ಅವರ ಪತ್ನಿಯಾಗಿರೋದ್ರಿಂದ ಆ ತಾಯಿಯೂ ಕೂಡ ಈ ದೇಶದ ಅಸ್ಪೃಶ್ಯತೆ, ಈ ದೇಶದ ಮೇಲು ಕೀಳು, ಈ ದೇಶದ ಆ ಸನಾತನಿ ಅಂತ ನಾ ಹೇಳೋದಕ್ಕೆ ಒಪ್ತಾ ಇಲ್ಲ. ಯಾಕಂದ್ರೆ ಸನಾತನ ಅನ್ನುವಂತ ಶಬ್ದ ಏನಿದೆ, ಭಗವಾನ್ ಬುದ್ಧರ ಬೌದ್ಧ ಧರ್ಮದಲ್ಲಿ ಬರುವಂತಹ ಶಬ್ದ ಇದು. ನಾವು ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಯಾವ ವಿಚಿತ್ರಕಾರಿ ಶಕ್ತಿ ಇದೆ ಈ ದೇಶದಲ್ಲಿ, ಆ ಶಕ್ತಿ ಏನ್ ಮಾಡ್ತಾ ಇದೆ ಅಂತಂದ್ರೆ ಸಂಘ ಅನ್ನುವಂಥದ್ದು ಅದು ಬೌದ್ಧ ಧರ್ಮದ ಒಂದು ನುಡಿಗಟ್ಟು, ಸನಾತನ ಅನ್ನೋದು ಕೂಡ ಬೌದ್ಧ ಧರ್ಮದ ನುಡಿಗಟ್ಟು. ಅಂದ್ರೆ ನಮ್ಮ ಆಯುಧವನ್ನ ನಮ್ಮ ಮೇಲೆ ಪ್ರ ಪ್ರಚಾರ ಪ್ರಸಾರ ಮಾಡಿ ಪ್ರಹಾರ ಮಾಡಿ ನಮ್ಮನ್ನ ಹತ್ತಿಕ್ಕುವಂತ ಕೆಲಸ ಮಾಡುವಂತ ವಿಚಿತ್ರಕಾರಿ ಶಕ್ತಿಗಳು ಅಂತ ಹೇಳಬೇಕಾಗ್ತದೆ. ಆ ಒಂದು ವಿಚಾರವನ್ನ ಅರಿತುಕೊಂಡಂತಹ ಬಿ ಆರ್ ಗವಾಯಿ ಅವರ ತಾಯಿ ರಾಸು ರಾಸು ಗವಾಯಿ ಅವರ ಪತ್ನಿ ಅವರು ಸಾರಾ ಸಗಟಾಗಿ ಆ ದಿವಸದ ಕಾರ್ಯಕ್ರಮದಲ್ಲಿ ನಾನು ಬೇರೊಂದು ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿದ್ದೇನೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದೇ ದಿವಸ ಬೌದ್ಧ ಧರ್ಮವನ್ನ ಸ್ವೀಕರಿಸಿದಂತ ದಿವಸ. ಆ ಕಾರಣಕ್ಕಾಗಿ ಅವರು ಆ ಕಾರ್ಯಕ್ರಮಕ್ಕೆ, ಯಾವ ಸಂಘದ ಕಾರ್ಯಕ್ರಮಕ್ಕೂ ಆ ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ. ಅದೊಂದು ವಿಚಾರ. ಅದೇ ರೀತಿ ಈ ಏನು ಖಜುರಾಹುದಲ್ಲಿ ಒಂದು ವಿಷ್ಣು ದೇವಾಲಯ ಇದೆ, ಆ ವಿಷ್ಣು ಮೂರ್ತಿ ಇದೆ, ಆ ವಿಷ್ಣು ಮೂರ್ತಿ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥದ್ದು ಈ ಕೋರ್ಟ್ನಲ್ಲಿ ಬಂದಂತಹ ಒಂದು ದೂರು. ಈ ಕೋರ್ಟ್ನಲ್ಲಿ ಬಂದಂತ, ಸುಪ್ರೀಂ ಕೋರ್ಟ್ನಲ್ಲಿ ಬಂದಂತ ಒಂದು ದೂರು, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಬಂದಂತ ಒಂದು ದೂರು. ಸನ್ಮಾನ್ಯ ಗೌರವಾನ್ವಿತ ಬಿ ಆರ್ ಗವಾಯಿ ಅವರು ಹೇಳ್ತಾರೆ, ಸ್ವಾಮಿ ಇದು ನನ್ನ ಕೋರ್ಟ್ನಲ್ಲಿ ಬಂದಂತದ್ದಲ್ಲ, ಇದು ಪ್ರಾಚ್ಯ ವಸ್ತು, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರಿಗೆ ಸಂಬಂಧಪಟ್ಟಂತದ್ದು, ನೀವು ಯಾರು ಅಲ್ಲಿ ಅಲ್ಲಿ ಹೋಗಿ ಕೇಳಬೇಕು ಅಂತೇಳಿ ಬಹಳ ನಯವಾಗಿ ಹೇಳ್ತಾರೆ. ಮತ್ತು ಈ ವಿಚಾರದಲ್ಲಿ ನಾನು ಯಾವ ರೀತಿಯ ಸಹಕಾರ ಅಥವಾ ಸಹಾಯ ಮಾಡ್ಲಿಕ್ಕೆ ಈ ಬೆಂಚ್ನಿಂದ ಆಗುದಿಲ್ಲ ಅಂತ ಹೇಳುವಂಥದ್ದನ್ನ ತಾವೆಲ್ಲ ಓದಿರ್ತೀರಿ. ಆದ್ರೆ ಇದನ್ನ ಮನಸ್ಸಿನಲ್ಲಿಟ್ಟುಕೊಂಡು ಯಾರ್ಯಾರ್ದೋ ಕುಮ್ಮಕ್ಕಿನಿಗೆ ಒಳಗಾಗಿ ಒಬ್ಬ ಹಿರಿಯ ನ್ಯಾಯವಾದಿ ಅಂತ ಹೇಳ್ತೇವೆ, ವಕೀಲರು ರಾಕೇಶ್ ಕಿಶೋರ್ ಅನ್ನುವಂತ ಈ ವ್ಯಕ್ತಿ ಎಲ್ಲಿಂದ ಧೈರ್ಯ ಬಂತು, ಎಲ್ಲಿಂದ ಅವರಿಗೆ ಒಂದು ಉತ್ತೇಜನ ಬಂತು ಗೊತ್ತಿಲ್ಲ, ಶೂ ಅನ್ನ ತೆಗೆದು ಬೂಟನ್ನ ತೆಗೆದು ಬೆಂಚ್ ಕಡೆಗೆ ಎಸಿತಾರೆ ಅಂತ ಹೇಳುವಂಥದ್ದು ಈಗ ನಾವು ನೀವೆಲ್ಲ ತಿಳ್ಕೊಂಡಿದ್ದೇವೆ. ಅಂದ್ರೆ ಅಮ ಅವಮಾನ ಮಾಡಬೇಕು. ಯಾರಿಗೆ ಅವಮಾನ ಮಾಡಬೇಕು? ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂತ ಬಿ ಆರ್ ಗವಾಯಿ ಅವರಿಗೆ ಅವಮಾನ ಮಾಡಬೇಕು ಅಂತ ಎಸೆದ ಬೂಟ್ ಅಲ್ಲ, ಎಸೆದ ಶೂ ಅಲ್ಲ, ಅದು ಒಬ್ಬ ಮುಖ್ಯ ನ್ಯಾಯಮೂರ್ತಿಗಳು. ಅದಕ್ಕೆ ಜಾತಿ, ಮತ, ಪಂಥ, ಧರ್ಮ, ಭಾಷೆ, ಪ್ರದೇಶ ಏನೂ ಇರುವುದಿಲ್ಲ. ಒಬ್ಬ ವ್ಯಕ್ತಿ ಮುಖ್ಯ ನ್ಯಾಯಮೂರ್ತಿಗಳಾದ್ರೆ ಪೂರ ಭಾರತಕ್ಕೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಾರೆ. ಆದ್ರೆ ಆ ವ್ಯಕ್ತಿಯ ಕುತ್ಸಿತ ಮನೋಭಾವನೆಯಲ್ಲಿ ರಾಕೇಶ್ ಕಿಶೋರ್ ಅನ್ನುವಂತಹ ಕುತ್ಸಿತ ಮನೋಭಾವದ ಒಬ್ಬ ಮೇಲ್ಜಾತಿಯ ಮೇಲ್ಧರ್ಮದ ವ್ಯಕ್ತಿ ಅಂತ ತನ್ನಷ್ಟಕ್ಕೆ ತಾನೇ ಅಂದ್ಕೊಂಡಂತ ವ್ಯಕ್ತಿ ಎಸಿತಾ ಇರುವಂತದ್ದಿದೆ ಅಲ್ಲ, ಅದರ ಹಿಂದೆ ಜಾತಿ, ಅಸ್ಪೃಶ್ಯತೆ ಏನು ಮತ್ತು ಈ ಆ ಏನ್ ಹೇಳ್ತೇವೆ ಅಂತಂದ್ರೆ ಆ ಸ್ಲೇವರಿ ಅಂತ ಹೇಳ್ತೇವೆ ನಾವು, ಏನು ಗುಲಾಮಗಿರಿ, ಗುಲಾಮಗಿರಿ ಮನೋಸ್ಥಿತಿಯನ್ನ ಆ ಆಳ್ವಿಕೆಯಲ್ಲಿ ಇಟ್ಕೊಂಡಂತ ವ್ಯಕ್ತಿಗಳೇ ಮಾಡುವಂತ ಕೆಲಸವನ್ನ ಇವರು ಮಾಡಿದ್ದಾರೆ. ಯಾರು? ರಾಕೇಶ್ ಕಿಶೋರ್ ಅವರು ಅಂತ ಹೇಳಿ. ಆ ಕಾರಣಕ್ಕಾಗಿ ನಾವು ಭಾರತ ದೇಶದ ಸಮಾನ ಮನಸ್ಕ ಮೂಲ ನಿವಾಸಿಗಳಾದಂತಹ, ಶ್ರಮಿಕರಾದಂತಹ, ಶೂರರ ಶೂದ್ರರಾದಂತಹ ಎಲ್ಲರೂ ಕೂಡ ಒಕ್ಕೊರಳಿನಿಂದ ಈ ರಾಕೇಶ್ ಕಿಶೋರ್ ಅನ್ನುವಂತಹ ದರಿದ್ರನು ಸಮಾನ ಮನಸ್ಕರ ಸಮ ಸಮಾಜದ ಯಾವತ್ತೂ ಏಕತೆಯನ್ನ ಹಾಳು ಮಾಡುವಂತಹ ಮನೋಸ್ಥಿತಿ ಇರುವಂತಹ ಈ ರಾಕೇಶ್ ಕಿಶೋರ್ ಎನ್ನುವಂತಹ ಹಿರಿಯ ವಕೀಲನು ಮಾಡಿದಂತ ಕೃತ್ಯ ಇದೆಯಲ್ಲ, ನಾವು ಸಾರಾಸಗಟಾಗಿ ಇದನ್ನ ಧಿಕ್ಕರಿಸುತ್ತೇವೆ, ಇದನ್ನು ವಿರೋಧಿಸುತ್ತೇವೆ, ಇದನ್ನ ಖಂಡಿಸುತ್ತೇವೆ ಅಂತ ಹೇಳಿ ತಮ್ಮೆಲ್ಲರ ಮೂಲಕ ನಾನು ಈ ಒಂದು ಆ, ಸಭೆಯಲ್ಲಿ, ಈ ವಿರೋಧ ಮಾಡುವಂತ ಸಭೆಯಲ್ಲಿ ನಾನು ಕರ್ನಾಟಕ ರಾಜ್ಯ ಮೀಸಲಾತಿ ರಕ್ಷಣಾ ಒಕ್ಕೂಟದ ರಾಜ್ಯ ಸಂಚಾಲಕನಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈಗೇನು ಇದೊಂದು ಮನವಿ ಬರೆದಿದೆ, ಇದು ಗೌರವಾನ್ವಿತ ರಾಷ್ಟ್ರಪತಿಗಳಾದಂತಹ ಮುರ್ಮು ಅವರಿಗೆ ಬರೆದಂತ ಪತ್ರ ಇದೆ. ಈ ಪತ್ರದ ಮುಖಾಂತರ ಸಂಘಟನೆ ಏನು ಇಚ್ಛೆ ಪಡ್ತದೆ ಅಂತಂದ್ರೆ, ದೇಶದ ನ್ಯಾಯಾಂಗ ವ್ಯವಸ್ಥೆ ಇದೆ, ಕಾನೂನು ವ್ಯವಸ್ಥೆ ಇದೆ, ನೀತಿ ನಿಯಮಗಳಿದ್ದಾವೆ. ಇದು ಶಿಕ್ಷಾರ್ಹ ಅಪರಾಧವಾಗಿರುವುದರಿಂದ ಈ ವ್ಯಕ್ತಿಗೆ ಜೀವಾವಧಿ ಶಿಕ್ಷೆ, ಇವನು ಸಾಯಬಾರ್ದು, ಬದುಕಿರಬೇಕು. ಇವನು ಬದುಕಿರುವಲ್ಲಿವರೆಗೆ ಇಂತಹ ಒಂದು ಕುಕೃತ್ಯವನ್ನ ಮಾಡಿದಂತವರಿಗೆ ಪಾಠ ಆಗಬೇಕು. ಆ ಕಾರಣಕ್ಕಾಗಿ ಇವನಿಗೆ ಜೀವಾವಧಿ ಶಿಕ್ಷೆ ಸರ್ಕಾರ, ನ್ಯಾಯಾಂಗ, ಸಂಬಂಧಪಟ್ಟ ಇಲಾಖೆ, ನ್ಯಾಯಪಾಲಿಕೆ ಕೊಡಿಸ್ಬೇಕು ಅಂತ ಹೇಳಿ ಎಲ್ಲರ ಪರವಾಗಿ ನಾನು ಒತ್ತಾಯ ಮಾಡ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ನೀಡುತ್ತಾ ಹೇಳ್ತಾರೆ, ಇದು ನಾನು ಎಲ್ಲದಕ್ಕೂ ತಯಾರಾಗಿ ಬಂದಿದ್ದೇನೆ, ಎರಡು ದಿವಸದ ಔಷಧಿಯನ್ನು ಸಹ ತೆಗೆದುಕೊಂಡೇ ಬಂದಿದ್ದೇನೆ, ನಾನು ಏನಾದರೂ ಇರಲಿ ಈ ದೇಶದಲ್ಲಿ ಮನುವಾದ ಉಳಿಬೇಕು, ಮನುವಾದ ಒಂದೇ ಈ ದೇಶಕ್ಕೆ ಇರಬೇಕು ಎಂಬುದು ಅವರು ಘೋಷಣೆಯನ್ನು ಕೂಗ್ತಾರೆ. ಇದರ ಹಿಂದಿನ ಒಂದು ಉದ್ದೇಶವನ್ನು ನೋಡಿದರೆ ಕೇವಲ ಇಲ್ಲಿ ಹೆಸರಿಗಷ್ಟೇ ರಾಮ್ ಕಿಶೋರ್ ಅಥವಾ ಆ ಹಿರಿಯ ವಕೀಲರು, ಆದ್ರೆ ಸೈದ್ಧಾಂತಿಕವಾಗಿ ನೋಡುವುದಾದ್ರೆ ಇದು ಭೀಮ ಭೀಮವಾದ ವರ್ಸಸ್ ಮನುವಾದಕ್ಕೆ ಇರುವ ಒಂದು ಸಂಘರ್ಷ. ಹಿಂದಿನಿಂದಲೂ ನಾವು ನೋಡಿದ್ದೇವೆ, ಏಕಲವ್ಯ ಬಿಲ್ಲು ವಿದ್ಯೆಯನ್ನು ಕಲಿತು ಬಿಲ್ ಬಿಲ್ಲುಗಾರಿಕೆಯನ್ನು ಮಾಡುವ ಸಮಯದಲ್ಲೂ ಈ ಮನುವಾದಿಗಳು ಹೆಬ್ಬೆರಳನ್ನು ಕೇಳಿದ ಉದಾಹರಣೆ ನಾವು ನೋಡಿದ್ದೇವೆ. ನಂತರ ಅಂಬೇಡ್ಕರ್ ಬುದ್ಧ ಯಾದಿಯಾಗಿ ಅಂಬೇಡ್ಕರ್, ಬಸವಣ್ಣ ಇರಬಹುದು, ಯಾರೇ ಇರಬಹುದು, ಅವರನ್ನು ಈ ಮನುವಾದಿಗಳು ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಮೇಲ್ಬರ್ಲಿಕ್ಕೆ ಬಿಡ್ಲಿಲ್ಲ. ಅಂಬೇಡ್ಕರ್ ಒಂದು ಬಾಲ್ಯದಿಂದಲೂ ಕೊನೆಯ ತನಕ ಅವರು ಈ ಮನುವಾದಿಗಳ ವಿರುದ್ಧ ಹೇಗೆ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ ಎನ್ನುವುದನ್ನು ನಾವು ಈ ದೇಶ ಅಥವಾ ಪ್ರಪಂಚ ಕಂಡಿದೆ. ಬಂಧುಗಳೇ, ಈ ರಾಕೇಶ್ ಕಿಶೋರ್ ಅನ್ನುವವನು ಹೇಳ್ತಾರೆ, ಈ ದೇಶ ಈ ಈಗಾಗಲೇ ಹೇಳಿದಂತೆ ವಿಷ್ಣುವಿನ ಪ್ರತಿಮೆಯನ್ನು, ವಿಗ್ರಹವನ್ನು ಮರುಸ್ಥಾಪಿಸಲು ಹೇಳ್ಬೇಕಂತ. ಆಗಾಗಲೇ ನಮ್ಮ ಕಾನೂನು ಸರ್ ಹೇಳಿದಾಗೆ ಅದು ಕೋರ್ಟಿನ ವ್ಯಾಪ್ತಿಯಲ್ಲಿ ಬರುವುದಿಲ್ಲ ಅಂತ ಗೊತ್ತಿದ್ರು ಅವರು ಬೇಕಾ ಬೇಕಂತಲೇ ಅಲ್ಲಿ ಆ ಒಂದು ಷಡ್ಯಂತ್ರವನ್ನು ಮಾಡ್ತಾರೆ. ಆ ನಂತರದ ಬೆಳವಣಿಗೆಯನ್ನು ನಾವು ನೋಡ್ಬೇಕು. ಸರ್ಕಾರದ, ಕೇಂದ್ರ ಸರ್ಕಾರದ ಅಡ್ವೊಕೇಟ್ ಜನರಲ್ ತುಷಾರ್ ಮೆಹ್ತಾ ಹೇಳ್ತಾರೆ, ಇದೊಂದು ದೊಡ್ಡ ಘಟನೆ ಅಲ್ಲ, ಇದು ಒಂದು ಸಾಂದರ್ಭಿಕ ಘಟನೆಯಾಗಿ ಹೋಗಿದೆ. ಆದ್ದರಿಂದ ನಂತರ ನಮ್ಮ ದೇಶದ ಪ್ರಧಾನಿಯವರ ಒಂದು ಮನಸ್ಥಿತಿ ನೋಡ್ಬೇಕಿತ್ತು. ಹನ್ನೊಂದು ಮೂವತ್ತೈದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ಘಟನೆ ಆಗ್ತದೆ. ಆದ್ರೆ ಪ್ರತಿಯೊಂದಕ್ಕೂ ಅವರು ಸಡನ್ ಆಗಿ ಒಂದು ರಿಯಾಕ್ಷನ್ ಕೊಡುವವರು. ಇವರು ಎಂಟು ರಾತ್ರಿ ಎಂಟು ಮೂವತ್ತೈದಕ್ಕೆ ಒಂದು ರಿಯಾಕ್ಷನ್ ಕೊಡ್ತಾರೆ. ಅದು ಕಾಟಾಚಾರಕ್ಕೆ ಅವರ ನನ್ನ ಖಂಡನೆ ಇದೆ ಅಂತ ಹೇಳುದಿಲ್ಲ, ಅವರು ದೇಶದ ಸಮಸ್ತ ಜನರ ಮನಸ್ಸಿಗೆ ಘಾಸಿಯಾಗಿದೆ. ಆಗ ಹಾಗಾಗ್ಬಾರ್ದಿತ್ತು. ಆದ್ರೆ ಈಗ ಜಸ್ಟಿಸ್ ಬಿ ಆರ್ ಗವಾಯಿ ಅವರು ಅದು ಅವರನ್ನು ಕ್ಷಮಿಸಿದ್ದಾರೆ ಅಂತ. ಆದ್ರೆ ನಾವೊಂದು ನೋಡ್ಬೇಕು, ಇದು ಆಗಲೇ ಹೇಳಿದ ಹಾಗೆ ಇದು ಮನುವಾದಿಗಳ ಒಂದು ಕುತಂತ್ರ. ಯಾಕಂದ್ರೆ ಜಸ್ಟಿಸ್ ಬಿ ಆರ್ ಗವಾಯಿ ಅವರು ಕಾನೇಡು ಸರ್ ಹೇಳಿದ ಹಾಗೆ ಒಂದು ದಲಿತ ವರ್ಗ, ಅದರಲ್ಲೂ ಅಂಬೇಡ್ಕರ್ ಅವರ ಏನು ಆ ಒಂದು ಸಮುದಾಯ ಇದೆ, ಮಹರ್ ಸಮುದಾಯ, ಆ ಸಮುದಾಯದಿಂದ ಬಂದವರು. ಗವಾಯಿ ಅವರ ತಂದೆ ಅಂಬೇಡ್ಕರ್ ಬೌದ್ಧ ಧರ್ಮಕ್ಕೆ ಮತಾಂತರ ಆಗುವ ಅಥವಾ ಮರಳಿ ಧರ್ಮ ಧರ್ಮಕ್ಕೆ ಹೋಗುವ ಸಂದರ್ಭದಲ್ಲಿ ಅವರ ಜೊತೆ ಇದ್ದು ಅವರು ಸಹ ಬೌದ್ಧ ಧರ್ಮವನ್ನು ಸ್ವೀಕರಿಸಿದವರು. ಇಂಥವರು ಈ ದೇಶದಲ್ಲಿ ಒಂದು ಸುಪ್ರೀಂ ಕೋರ್ಟ್ನ ಪ್ರಮುಖ ಹುದ್ದೆಗೆ ಬರುವುದು ಈ ಒಂದು ಮನುವಾದಿಗಳಿಗೆ ಆಗಲ್ಲ. ಅವರು ಪ್ರತಿಜ್ಞಾವಿಧಿ ಸ್ವೀಕರಿಸುವಾಗಲೇ ಹೇಳ್ತಾರೆ, ಬಿ ಗವಾಯಿ ಅವರು ಜೈ ಭೀಮ್ ಅಂತ ಒಂದು ಘೋಷಣೆಯನ್ನು ಕೊಡ್ತಾರೆ. ಆ ದಿವಸದಿಂದ ಈ ಒಂದು ಗವಾಯಿ ಅವರ ಮೇಲೆ ನಿರಂತರವಾಗಿ ಮನುವಾದಿಗಳಿಂದ ಒಂದು ದಬ್ಬಾಳಿಕೆ ಅಥವಾ ಕಿರುಕುಳ ನಡೆಯುತ್ತಲೇ ಬಂದಿದೆ. ಇದನ್ನು ನಾವು ಖಂಡಿತವಾಗಿ ಕಡಾಖಂಡಿತವಾಗಿ ವಿರೋಧಿಸಲೇಬೇಕಾಗಿದೆ. ಮತ್ತೆ ಇದನ್ನು ಸಮರ್ಥಿಸಿ ಮಾತಾಡುವವರು ಅನಿಲ್ ಮಿಶ್ರಾ ಒಬ್ರು ವಕೀಲರು ಹೇಳ್ತಾರೆ. ಅನಿಲ್ ಮಿಶ್ರಾ ಅನ್ನುವರು ಗ್ವಾಲಿಯರ್ ಹೈಕೋರ್ಟ್ನ ಎದುರು ಅಂಬೇಡ್ಕರ್ ಪ್ರತಿಮೆ ನಿಲ್ಲಿಸಬಾರ್ದು, ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನ ಬರೆಯಲಿಲ್ಲ, ಅಂಬೇಡ್ಕರ್ ಬ್ರಿಟಿಷರ ಗುಲಾಮರಾಗಿದ್ದರು, ಅಂಬೇಡ್ಕರ್ಗೆ ಯಾವ ಅರ್ಹತೆಯೂ ಇರಲಿಲ್ಲ, ಬದಲಾಗಿ ಸಂವಿಧಾನವನ್ನು ಬರೆದವರು ಬಿ ಎನ್ ರಾವ್, ಇವರ ಪ್ರತಿಮೆಯನ್ನು ಅಲ್ಲಿ ಸ್ಥಾಪಿಸಬೇಕು ಅಂತ. ನಂತರ ಈ ಒಂದು ರಾಕೇಶ್ ಕಿಶೋರ್ ಅವರ ಹೇಳಿಕೆಯನ್ನು ಸಮರ್ಥಿಸಿ ಬಿಜೆಪಿಯ ಇನ್ನೊಬ್ಬ ಮುಖಂಡರಾದ ಭಾಸ್ಕರ್ ರಾವ್ ಹೇಳ್ತಾರೆ.